ಎಲ್ರಿಗೂ ನಮಸ್ಕಾರ, Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಯಾವಾಗ ಮತ್ತು ಸರಳವಾಗಿ ಮನೆಯಲ್ಲಿ ಯಾವ ರೀತಿ ಪೂಜೆನ ಮಾಡ್ಕೋಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಎರಡು ಸಾವಿರದ ಇಪ್ಪತ್ತೈದು ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಆಚರಣೆ ಮಾಡ್ತೀವಿ. ಈ ದಿನ ಗಣಪತಿಯನ್ನು ಪೂಜೆ ಮಾಡೋದ್ರಿಂದ ಶುಭ ಫಲ ಸಿಗುತ್ತೆ. ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಎರಡು ಸಾವಿರದ ಇಪ್ಪತ್ತೈದು ಈ ದಿನ ಹಿಂದೂ ಧರ್ಮದಲ್ಲಿ ಗಣೇಶನನ್ನು ಮೊದಲು ಪೂಜಿಸುವ ದೇವರು ಅಂತ ಹೇಳ್ತೀವಿ. ಯಾವುದೇ ಪೂಜೆಗೂ ಮೊದಲು ನಾವು ಗಣಪತಿಗೆ ಪೂಜೆನ ಮಾಡಿ ಅವ್ರನ್ನ ಪ್ರಾರ್ಥಿಸಿ ಸಂಕಲ್ಪ ಮಾಡಿದಾದ್ಮೇಲೆ ಮಿಕ್ಕ ದೇವ್ರನ್ನ ಆರಾಧನೆ ಮಾಡೋದು. ಯಾಕೆಂದರೆ ಪ್ರತಿಯೊಂದು ನಮ್ಮ ದಿನನಿತ್ಯದ ಕೆಲಸದಲ್ಲಿ ಯಾವುದೇ ಥರ ವಿಘ್ನಗಳು ಬರದೇ ಇರಲಿ, ಆ ವಿಘ್ನರಾಜನನ್ನು ನಾವು ಬೇಡ್ಕೋಬೇಕು. ಅದಕ್ಕೆ ಮೊದಲು ಗಣಪತಿಗೆ ಪೂಜೆ ಆದಮೇಲೆ ಮುಂದಿನ ಪೂಜೆ ಮಾಡೋದು. ಈ ಗಣೇಶನನ್ನು ಪೂಜಿಸುವ ಮೂಲಕ ಕೆಲಸದ ಅಡೆತಡೆಗಳು ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಎಲ್ಲ ಕೆಲಸಗಳು ಯಾವುದೇ ಅಡೆತಡೆ ಇಲ್ಲದೆ ನಮಗೆ ಯಶಸ್ಸನ್ನು ಸಿಗುತ್ತೆ ಎಂಬುದು ನಮ್ಮ ನಂಬಿಕೆ. ಗಣೇಶನ ಕೃಪೆಯಿಂದ ಕಷ್ಟಗಳನ್ನು ನಿವಾರಣೆ ಆಗುತ್ತೆ. ಪ್ರತಿ ತಿಂಗಳ ಚತುರ್ಥಿ ದಿನದಂದು ಉಪವಾಸ ಮತ್ತು ಪೂಜೆಯನ್ನು ಮಾಡಬೇಕಾಗುತ್ತೆ. ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯನ್ನು ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ನಾಲ್ಕನೇ ದಿನದಂದು ಆಚರಿಸಲಾಗುತ್ತೆ. ಈ ದಿನ ಗಣೇಶನನ್ನು ಪೂಜಿಸೋದ್ರಿಂದ ಎಲ್ಲ ದುಃಖಗಳಿಂದ ಮತ್ತು ಅಡೆತಡೆಗಳಿಂದ ಮುಕ್ತಿ ಸಿಗುತ್ತೆ. ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತೆ ಎಂದು ಹೇಳಲಾಗುತ್ತೆ. ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯ ನಿಖರವಾದ ದಿನಾಂಕ, ಶುಭ ಸಮಯ ಮತ್ತು ಪೂಜಾ ವಿಧಾನವನ್ನು ಇವಾಗ ತಿಳ್ಕೊಳ್ಳೋಣ. ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಯಾವಾಗ ಅಂದರೆ ಕೃಷ್ಣ ಪಕ್ಷದ ಚತುರ್ಥಿ ತಿಥಿ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನೈದರಂದು ರಾತ್ರಿ ಹನ್ನೊಂದು ಐವತ್ತೆರಡಕ್ಕೆ ಪ್ರಾರಂಭ ಆಗುತ್ತೆ ಮತ್ತು ಫೆಬ್ರವರಿ ಹದಿನೇಳರಂದು ಬೆಳಗ್ಗೆ ಎರಡು ಹದಿನೈದಕ್ಕೆ ಕೊನೆಯಾಗುತ್ತೆ. ಹೀಗಾಗಿ ಉದಯ ತಿಥಿಯ ಪ್ರಕಾರ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯನ್ನು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಹದಿನಾರರಂದು ಆಚರಿಸಲಾಗುತ್ತದೆ. ಈ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಎರಡು ಸಾವಿರದ ಇಪ್ಪತ್ತೈದು ಶುಭ ಮುಹೂರ್ತ ಬಂದು ಬ್ರಹ್ಮ ಮುಹೂರ್ತ ಬೆಳಗ್ಗೆ ಐದು ಹದಿನಾರರಿಂದ ಬೆಳಗ್ಗೆ ಆರು ಏಳು ನಿಮಿಷದವರೆಗೂ ಇರುತ್ತೆ. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಹದಿಮೂರರಿಂದ ಹನ್ನೆರಡು ಐವತ್ತೆಂಟರವರೆಗೂ ಇರುತ್ತೆ. ಗೋಧೂಳಿ ಮುಹೂರ್ತ ಆರು ಹತ್ತರಿಂದ ಆರು ಮೂವತ್ತೈದರವರೆಗೆ ಇರುತ್ತೆ. ಇನ್ನು ಅಮೃತ ಕಲಾ ಬಂದು ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೊಂದು ಗಂಟೆ ಮೂವತ್ತಾರು ನಿಮಿಷದವರೆಗೂ ಇರುತ್ತೆ. ವಿಜಯ ಮುಹೂರ್ತ ಬಂದು ಎರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷದವರೆಗೂ ಇರುತ್ತೆ. ಈ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಎರಡು ಸಾವಿರದ ಇಪ್ಪತ್ತೈದು ಗಣೇಶನ ಪೂಜೆ ವಿಧಿವಿಧಾನ ಮಾಡೋದು ಹೇಗೆ ಅಂದರೆ, ಈ ದಿನ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನದ ನಂತರ ಮಡಿ ಬಟ್ಟೆಗಳನ್ನು ಧರಿಸಿ ಮನೆಯ ದೇವಾಲಯವನ್ನು ಸ್ವಚ್ಛಗೊಳಿಸಬೇಕು. ಒಂದು ಚಿಕ್ಕ ಮಣೆ ಮೇಲೆ ಕೆಂಪು ಅಥವಾ ಹಳದಿ ಬಟ್ಟೆನ ಇರಿಸಿ ಅದ್ರ ಮೇಲೆ ಗಣೇಶ ಮತ್ತು ಶಿವ ಕುಟುಂಬದ ವಿಗ್ರಹ ಇದ್ದರೆ ಇಡಿ, ಅಥವಾ ಬರೀ ಗಣೇಶ ಇದ್ದರೂ ಕೂಡ ಪರವಾಗಿಲ್ಲ. ಇಲ್ಲ ನಮ್ಮ ಮನೆಯಲ್ಲಿ ವಿಗ್ರಹ ಇಲ್ಲ ಅಂದರೆ ಸ್ವಲ್ಪ ಸಗಣಿಗೆ ಇಪ್ಪತ್ತೊಂದು ಗರಿಕೆನ ಅದರಲ್ಲಿ ಸಿಕ್ಸ್ಬಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಹೂವು, ಗಂಧ ಇಟ್ಬಿಟ್ಟು ಅದೇ ಗಣೇಶ ಅಂತ ಆಹ್ವಾನ ಮಾಡಿ. ವಿಗ್ರಹ ಇದ್ದರೂ ಕೂಡ ಫೋಟೋ ಇದ್ದರೂ ಕೂಡ ನೀವು ಈ ಒಂದು ಸಗಣಿಯಲ್ಲಿ ಇಡುವ ಗರಿಕೆಯನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಸಂಕಷ್ಟಹರ ಚತುರ್ಥಿಗೆ ಅಂತಲೇ ಅಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಅಷ್ಟೇ ಈ ಒಂದು ಸಗಣಿಯಲ್ಲಿ ಗರಿಕೆ ಇಡೋದ್ರಿಂದ ತುಂಬಾ ಒಳ್ಳೆಯದು. ಇದು ಕಂಪಲ್ಸರಿಯಾಗಿ ಇಡಲೇಬೇಕು. ಆಮೇಲೆ ಗಣೇಶನಿಗೆ ಗರಿಕೆ, ಕೆಂಪು ಹೂಗಳು ಇಡಿ, ಹಣ್ಣುಗಳು, ಹೂಗಳು, ಅಕ್ಷತೆ, ಧೂಪ, ದ್ರವ್ಯ ಮತ್ತು ನೈವೇದ್ಯವನ್ನು ಅರ್ಪಿಸಿ ಗಣೇಶನಿಗೆ ಕುಂಕುಮವನ್ನು ಅರ್ಪಿಸಿ ದೇವ್ರ ಮುಂದೆ ಎರಡು ತುಪ್ಪದ ದೀಪವನ್ನು ಬೆಳಗಬೇಕು. ನಂತರ ಸಂಕಲ್ಪ ಮಾಡ್ಕೊಳ್ಳಿ, ಗಣೇಶನ ಮಂತ್ರಗಳನ್ನು ಪಠಿಸ್ಕೊಳ್ಬೇಕು. ಇದ್ರ ನಂತರ ಗಣೇಶನಿಗೆ ಇಷ್ಟವಾದ ಮೋದಕ ಇದ್ದರೆ ಇಡಿ, ಇಲ್ಲ ಬರೀ ಹಾಲು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸ್ಬೇಕು. ಏಕೆಂದರೆ ಗಣೇಶ ತಿಂಡಿ ಪ್ರಿಯ. ಅದಕ್ಕೋಸ್ಕರ ನೀವು ಎಷ್ಟೆಷ್ಟು ತಿಂಡಿಗಳನ್ನು ಇಡ್ತೀರೋ ಅಷ್ಟು ಗಣೇಶನಿಗೆ ಪ್ರಿಯವಾಗುತ್ತೆ. ಪ್ರತಿ ತಿಂಗಳು ನಮಗೆ ಎರಡು ಚತುರ್ಥಿ ದಿನಾಂಕ ಇರುತ್ತೆ. ಹುಣ್ಣಿಮೆ ನಂತರದ ಚತುರ್ಥಿಯನ್ನು ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ, ಮತ್ತು ಅಮಾವಾಸ್ಯೆಯ ನಂತರದ ಚತುರ್ಥಿಯನ್ನು ವಿನಾಯಕನ ಚತುರ್ಥಿ ಎಂದು ಕರಿತೀವಿ. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷ ಚತುರ್ಥಿಯನ್ನು ದ್ವಿಜಪ್ರಿಯ ಸಂಕಷ್ಟಿ ಎಂದು ಕರಿತೀವಿ. ಸಂಕಷ್ಟಿ ಎಂಬ ಪದದ ಅರ್ಥ ಏನಂದರೆ ಕಷ್ಟಗಳಿಂದ ಮುಕ್ತಿ. ಈ ದಿನದಂದು ಭಕ್ತರ ಅಡೆತಡೆಗಳು ಮತ್ತು ಸವಾಲುಗಳಿಂದ ಪರಿಹಾರ ಪಡೆಯಲು ಗಣೇಶನನ್ನು ದ್ವಿಜಪ್ರಿಯ ರೂಪದಲ್ಲಿ ಪೂಜೆ ಮಾಡ್ತೀವಿ. ದ್ವಿಜಪ್ರಿಯ ಸಂಕಷ್ಟಿ ಚತುರ್ಥಿಯನ್ನು ಫೆಬ್ರವರಿ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಆಚರಣೆ ಮಾಡ್ತೀವಿ. ಈ ದಿನದ ಮಹತ್ವ ಅಂದರೆ ದ್ವಿಜಪ್ರಿಯ ಸಂಕಷ್ಟಿ ಚತುರ್ಥಿ ಉಪವಾಸವನ್ನು ಆಚರಿಸೋದು ಮತ್ತು ಗಣೇಶನನ್ನು ಪೂಜೆ ಮಾಡೋದ್ರಿಂದ ಜೀವನದಿಂದ ಎಲ್ಲ ರೀತಿಯ ಅಡೆತಡೆಗಳನ್ನು ಅದು ತೆಗೆದಾಕುತ್ತೆ ಅಂತ ಅರ್ಥ. ಗಣೇಶನ ಭಕ್ತರು ಶಾಂತಿ, ಸಮೃದ್ಧಿಯನ್ನು ಮತ್ತು ಸಾಮರಸ್ಯದ ಜೀವನಕ್ಕಾಗಿ ಆತನ ಆಶೀರ್ವಾದವನ್ನು ಪಡೆಯಲು ಈ ಉಪವಾಸವನ್ನು ಕಟ್ಟುನಿಟ್ಟಾಗಿ ಅನುಸರಿಸ್ತಾರೆ. ಚಂದ್ರೋದಯದೊಂದಿಗೆ ಈ ಚತುರ್ಥಿ ತಿಥಿಯಿಂದು ಈ ಉಪವಾಸವನ್ನು ಆಚರಿಸ್ತೀವಿ. ಅಂದರೆ ಬೆಳಗಿನಿಂದ ಉಪವಾಸವಿದ್ದು ರಾತ್ರಿ ಚಂದ್ರೋದಯನ ನೋಡಿಬಿಟ್ಟು ಉಪವಾಸವನ್ನು ಸಂಪೂರ್ಣ ಮಾಡುವಂಥ ವ್ರತ ಅಂತ. ಈ ಸಂಕಷ್ಟಹರ ಚತುರ್ಥಿಯಂದು ಸೂರ್ಯೋದಯದಿಂದ ಚಂದ್ರೋದಯದವರೆಗೂ ಉಪವಾಸ ಮಾಡ್ತಾರೆ. ಚಂದ್ರನಿಗೆ ಪ್ರಾರ್ಥನೆ ಸಲ್ಲಿಸ್ಬಿಟ್ಟು ಅವರ ದರ್ಶನ ಮಾಡಿದ ನಂತರನೇ ಉಪವಾಸವನ್ನು ಕೊನೆಗೊಳಿಸೋದು. ಈ ದ್ವಿಜಪ್ರಿಯ ಸಂಕಷ್ಟ ಚತುರ್ಥಿ ಉಪವಾಸವು ಗಣೇಶನ ಆಶೀರ್ವಾದವನ್ನು ಪಡೆಯಲು ಮತ್ತು ಜೀವನದ ಕಷ್ಟಗಳನ್ನು ನಿವಾರಿಸಲು ಒಂದು ಶಕ್ತಿಶಾಲಿ ಮಾರ್ಗ ಆಗಿದೆ. ಈ ಉಪವಾಸವನ್ನು ನಂಬಿಕೆ ಮತ್ತು ಪ್ರಾಮಾಣಿಕತೆಯಿಂದ ಆಚರಿಸೋದ್ರಿಂದ ಭಕ್ತರ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಪಡೆಯಬಹುದು. ಈ ಚಂದ್ರೋದಯದ ಸಮಯ ಬಂದು ಭಾನುವಾರ ರಾತ್ರಿ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕಿರುತ್ತೆ. ಚಂದ್ರನನ್ನು ನೋಡಿಬಿಟ್ಟು ಉಪವಾಸವನ್ನು ಪೂರ್ಣ ಮಾಡ್ಬೋದು.
ಈ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ದಿನ ಬೆಳಗ್ಗೆಯಿಂದ ಉಪವಾಸವಿದ್ದು ಸಂಜೆ ವೇಳೆ ಗಣೇಶನಿಗೆ ಸರಳವಾಗಿ ಮನೆಯಲ್ಲೇ ಪೂಜೆನ ಮಾಡ್ಕೊಂಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಗಣೇಶನಿಗೆ ಅಭಿಷೇಕ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಕತೆ ಓದ್ತಾರೆ. ಅದನ್ನೆಲ್ಲ ನೋಡ್ಕೊಂಬಿಟ್ಟು ಮಂಗಳಾರತಿ ತೊಗೊಂಡು ಪ್ರಸಾದ ತೊಗೊಂಡು ಮನೆಗೆ ಬಂದು ಮನೆಯವ್ರಿಗೆಲ್ಲ ಹಂಚಿ ನಂತರ ನೀವು ಚಂದ್ರನ ದರ್ಶನ ಮಾಡಿ ಒಂದು ತಾಮ್ರದ ಚೆಂಬಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಇಟ್ಬಿಟ್ಟು ಎರಡೂ ಕೈಯಲ್ಲಿ ಚಂದ್ರನನ್ನು ನೋಡ್ತಾ ಆ ತಾಮ್ರದ ಚೆಂಬಿನಿಂದ ಕೆಳಗಡೆ ನೀರನ್ನು ಬಿಡ್ತಾ ಅರ್ಘ್ಯವನ್ನು ಚಂದ್ರನಿಗೆ ಅರ್ಪಿಸ್ಬೇಕು. ಒಂದು ಗಿಡದ ಮೇಲೆ ಅದು ಸರಿ ನೀರನ್ನು ಕೆಳಗೆ ಗಿಡಕ್ಕೆ ಬಿಡ್ತಾ ಚಂದ್ರನನ್ನು ನೋಡಿ ನಿಮ್ಮ ಉಪವಾಸವನ್ನು ಪೂರ್ಣ ಮಾಡ್ಬೋದು. ಇದಿಷ್ಟು ಕೂಡ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿಯ ಪೂಜಾ ವಿಧಾನ ಮತ್ತು ಯಾವಾಗ ಶುರು ಯಾವಾಗ ಮುಕ್ತಾಯ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ಫೆಬ್ರವರಿ ದ್ವಿಜಪ್ರಿಯ ಸಂಕಷ್ಟಹರ ಚತುರ್ಥಿ ಹದಿನಾರನೇ ತಾರೀಕು ಭಾನುವಾರ ಬಂದಿದೆ. ನೀವೆಲ್ಲರೂ ಕೂಡ ಆಚರಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಸರ್ವೇ ಜನ ಸುಖಿನೋ ಭವಂತು.